ಹಾಯ್ ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಇವತ್ತು fish ತವಾ ಫ್ರೈ ಹೊಸ ರೆಸಿಪಿ, ನೀವು ಒಂದು ಸತಿ ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರೋದು ನಾನಿಲ್ಲಿ ಅರ್ಧ ಕೆ ಜಿ ಮೀನು ತೊಗೊಂಡಿದ್ದೀನಿ, ತೊಳೆದು ಇಟ್ಕೊಳ್ಳಿ. ಇದಕ್ಕೆ ಮತ್ತು ಒಂದು ನಿಂಬೆಹಣ್ಣು ಬೇಕಾಗಿರೋದು, ಅದರಲ್ಲಿ ಒಂದು ಅರ್ಧ ನಿಂಬೆಹಣ್ಣು ಸಾಕಾಗುತ್ತೆ. ನಾನು ನಿಮಗೆ ತೋರ್ಸೋಕ್ಕೆ ಅಂತ ಒಂದು ತೊಗೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿ, ಒಂದು ಮೂರು ಮೆಣಸಿನ್ಕಾಯಿ, ಮತ್ತು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಮತ್ತು ಕಲ್ಲುಪ್ಪು, ಆಮೇಲೆ ಅರಿಶಿನ, ಇಷ್ಟು ಬೇಕಾಗಿರೋದು. ಇಷ್ಟನ್ನ ಫಸ್ಟು ರುಬ್ಕೊಳ್ಳಿ. ಮತ್ತು ಮಸಾಲೆಗೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಗರಂ ಮಸಾಲ ಒಂದು, ಮತ್ತು ಚಕ್ಕೆ ಲವಂಗ ಪುಡಿ ಮಾಡ್ಕೊಂಡಿರೋದು ಅದೊಂದು ಸ್ವಲ್ಪ, ಮತ್ತು ಒಂದು ಚಮಚ ಧನಿಯದ ಪುಡಿ, ಒಂದು ಚಮಚ ಖಾರದ ಪುಡಿ, ಇಷ್ಟು ಬೇಕಾಗುತ್ತೆ. ಮೊದಲಿಗೆ ಇದು ಮಿಕ್ಸಿ ಜಾರಿಗೆ ಮೆಣಸಿನ್ಕಾಯಿ, ಈರುಳ್ಳಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಲ್ಲುಪ್ಪು, ಅರಿಶಿನ ಇಷ್ಟನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ನೀರೇನು ಹಾಕೋ ಅವಶ್ಯಕತೆ ಇರಲ್ಲ, ನೀರು ಬೇಡ, ಹಾಗೆಯೇ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಂಡಿದ ನಂತರ ಒಂದು ಪಾತ್ರೆಗೆ ರುಬ್ಬಿರೋ ಪೇಸ್ಟ್ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿರೋ ಮಸಾಲೆ, ಗರಂ ಮಸಾಲ, ಚಕ್ಕೆ ಲವಂಗದ ಪುಡಿ, ಒಂದು ಚಮಚ ಖಾರದ ಪುಡಿ, ಒಂದು ಚಮಚ ಧನಿಯದ ಪುಡಿ, ಇಷ್ಟನ್ನು ಪೇಸ್ಟ್ ಒಳಗಡೆನೆ ಮಿಕ್ಸ್ ಮಾಡ್ಕೊಳ್ಳಿ. ಇದಾದಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೊಂದು ಅರ್ಧ ನಿಂಬೆಹಣ್ಣು ಹುಳಿ ಬೀಜ ತೆಗೆದ್ಬಿಟ್ಟು ಅದು ಹುಳಿನ ಅದಕ್ಕೆ ಸೇರಿಸ್ಕೊಳ್ಳಿ. ಚೆನ್ನಾಗಿ ಪೇಸ್ಟ್ನೆಲ್ಲ ನೀಟಾಗಿ ಎಲ್ಲ ಮಿಕ್ಸ್ ಆಗೋವರೆಗೂ ಸ್ವಲ್ಪ ಕೈ ಆಡಿಸಿ ಚೆನ್ನಾಗಿ ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡಾದ್ಮೇಲೆ ಸ್ವಲ್ಪ ನೀರಿನ ಅಂಶ ಸೇರಿಕೊಳ್ಳುತ್ತೆ. ಮತ್ತು ನಾವು ನೀರು ಹಾಕೋ ಅವಶ್ಯಕತೆ ಇರಲ್ಲ. ಬೇಕು ಅಂದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ, ಒಂದೇ ಒಂದು ಚಮಚ ಎರಡು ಚಮಚದಷ್ಟು ನೀರು ಸಾಕಾಗುತ್ತೆ, ಅಷ್ಟು ಮಾತ್ರ ಹಾಕ್ಕೊಳ್ಳಿ. ನೀರು ಜಾಸ್ತಿ ನೀರು ಸೇರಿಸ್ಬೇಡಿ. ಚೆನ್ನಾಗಿ ಮಿಕ್ಸ್ ಮಾಡಿ.
ಅದಾದಮೇಲೆ ತೊಳೆದಿರೋ ಮೀನಿಗೆ ಸ್ವಲ್ಪ ಚಾಕುಲಿ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಅಂದರೆ ಸುಮ್ಮನೆ ಶ ಒಂದು ಗೆರೆ ಥರ ಬರೋ ಥರ ಇದು ಮಾಡಿಕೊಂಡು ಆ ಪೇಸ್ಟ್ನ ತೆಗೆದು ಎಲ್ಲ ಮೀನು ಫು ಸುತ್ತ ಸವರ್ಕೊಳ್ಳಿ. ಅದಕ್ಕೊಂದು ಸ್ವಲ್ಪ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಅದಕ್ಕೆ ಹಿಡಿಬೇಕು. ಆ ರೀತಿ ಎಲ್ಲ ಕಡೆಯೂ ಸ ಸವರಿ. ಎಲ್ಲ ಮೀನಿಗೂ ಹಂಗೆ ಮಾಡಿ ಎಲ್ಲನೂ ಆ ಪೇಸ್ಟ್ ತೊಗೊಂಬಿಟ್ಟು ಚೆನ್ನಾಗಿ ಸವರಿ. ಮತ್ತು ಇದನ್ನು ಒಂದು ಹತ್ತು ನಿಮಿಷ ಇಲ್ಲ ಒಂದು ಹಾಫ್ ಆನ್ ಅವರ್ ಆದರೂ ನೆನೆಯಕ್ಕೆ ಬಿಡಿ. ಇಲ್ಲ ಜಾಸ್ತಿ ಟೈಮ್ ಇಲ್ಲ ಅಂದರೆ ಹತ್ತು ನಿಮಿಷ ಸಾಕಾಗುತ್ತೆ. ನೆನೆಯೋಕ್ಕೆ ಸೈಡ್ಗಿಡಿ. ಮತ್ತು ಒಂದು ಪ್ಯಾನ್ ತವಾ ಹಂಚು ಕಾಯಕ್ಕೆ ಇಟ್ಬಿಡಿ. ಅದನ್ನು ತವಾ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಎಣ್ಣೆ ಹಾಕ್ಕೊಳ್ಳಿ. ಎಷ್ಟು ಬೇಕೋ ಎಣ್ಣೆ, ತೀರಾ ಜಾಸ್ತಿ ಏನು ಬೇಡ, ಒಟ್ಟು ಅದು ಫ್ರೈ ಮಾಡುವಷ್ಟು ಎಣ್ಣೆ ಹಾಕ್ಕೊಳ್ಳಿ. ಆಮೇಲೆ ಮೀನನ್ನ ಸಹ ಎಲ್ಲ ಮಸಾಲೆ ಎಲ್ಲ ಸೇರಿಸ್ಕೊಂಡಿರೋದು ಮೀನು ತೆಗೆದ್ಬಿಟ್ಟು ಆ ತವ ಮೇಲೆ ಹಾಕ್ಬಿಟ್ಟು ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದು ರೋಸ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳಿ. ಕೈ ಆಡಿಸ್ತಾನೆ ಇರಿ, ಆ ಕಡೆ ಈ ಕಡೆ ಮಗ್ಚಾಕೊಂಡು ಸುತ್ತನೂ ಬೇಯಿಸ್ಕೊಳ್ಳಿ. ಬೇಕು ಅಂದರೆ ಒಂದು ಸ್ವಲ್ಪ ಪ್ಲೇಟ್ ಮುಚ್ಕೊಳ್ಳಿ, ಏನು ತೊಂದರೆ ಇಲ್ಲ. ಪ್ಲೇ ಕ್ಲೋಸ್ ಮಾಡಿದ್ರೂ ಬೇಗನೆ ಬೇಯುತ್ತೆ, ಎಣ್ಣೆ ಎಲ್ಲ ಮೇಲೆಲ್ಲ ಸಿಡಿಯುತ್ತೆ ಅಂದರೆ ಕ್ಲೋಸ್ ಮಾಡಿ, ಏನು ತೊಂದರೆ ಇಲ್ಲ. ಮೂರು ಕಡೆಯೂ ಚೆನ್ನಾಗಿ ತಿರುಗಿಸಿ ಕೈ ಆ ಕಡೆ ಈ ಕಡೆ ಮಗ್ಚಾಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಗನೆ ಬೇಯುತ್ತೆ, ಚೆನ್ನಾಗಿ ನೆಂದಿರೋದ್ರಿಂದ ಜಾಸ್ತಿ ಟೈಮ್ ತಗೊಳ್ಳಲ್ಲ, ಒಂದು ಐದು ಹತ್ತು ಐದು ನಿಮಿಷದೊಳಗೆ ಆಗೋಗುತ್ತೆ ಸಾಕು. ಈ ಥರ ಚೆನ್ನಾಗಿ ರೋಸ್ಟ್ ಆದಮೇಲೆ ತಗೊಂಡು ಸರ್ವ್ ಮಾಡಿ. ತುಂಬ ಚೆನ್ನಾಗಿ ಬಂದಿತ್ತು. ಮೊದಲನೇ ಸತಿ ನಾನು ಮಾಡಿರೋದು, ತುಂಬ ಟೇಸ್ಟಿಯಾಗಿತ್ತು, ಸಖತ್ ಚೆನ್ನಾಗೈತೆ. ರಸಮ್ಮು ಅನ್ನ ಜೊತೆ ಸೂಪರಾಗಿ ಚೆನ್ನಾಗಿರುತ್ತೆ. ಒಂದು ಸತಿ ಖಂಡಿತ ನೀವು ಟ್ರೈ ಮಾಡಿ ನೋಡಿ. ವಾ, ಫುಲ್ ಮಸ್ತ್.